ಅದೇ ನಿಮ್ಮ ವಿರೋಧಿಗಳಿಗೆ ಏನಾದ್ರು ಹೇಳ್ತಾರೆ, ಮೊಸರಲ್ಲಿ ಕಲ್ಲು ಮೊಸರು ಅಂತ ಹೇಳ್ತಾರೆ. ನೀವು ಎಷ್ಟೇ ಓಡಾಟ ಮಾಡಿದ್ರು ಏನಾದ್ರೂ ಹುಡುಕಿ ಹುಡುಕಿ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ನಿಂದಿಸುವವರು ಇರ್ಬೇಕಯ್ಯ ಹಂದಿಯಂತೆ. ಅರ್ಥ ಸಿಕ್ತಲ್ಲ?
ಹೌದು.
ಸೊಳ್ಳೆ ಕಂಪೇರು ಮಾಡಲ್ಲ ಅಂತ ನಾನು ಅವಾಗಲೇ ಹೇಳ್ದ್ನಲ್ಲ, ಅದಕ್ಕೂ ಒಂದು ಧರ್ಮ ಐತೆ, ರಕ್ತ ಹೀರ್ಬೇಕಪ್ಪ ಅಂದ್ಬಿಟ್ಟು ಭಗವಂತ ಸೃಷ್ಟಿ ಮಾಡಿರೋದು. ಇವ್ರು ಅದಕ್ಕೂ ಅಲ್ಲ, ಅದಕ್ಕೂ ಅಲ್ಲ ಅಂತ ಅಂದಮೇಲೆ ಅಂಥ ವರ್ಕ್ ಏನು ಹೇಳ್ತೀರಾ? ಒಂದು ವ್ಯಕ್ತಿ ವ್ಯಕ್ತಿತ್ವನ ನೀನು ವಿಮರ್ಶನೆ ಮಾಡ್ಬೇಕಂದ್ರೆ ನಾನು ಹೇಳ್ತೀನಿ ನೋಡ್ರಿ, ನಾನು ಡೈಮಂಡ್ ಇದ್ದಂಗೆ, ನನ್ನ ಕಟ್ ಮಾಡ್ಬೇಕಂದ್ರೆ ಡೈಮಂಡಿಂದಾನೇ ಸಾಧ್ಯ. ಅದು ಇಡೀ ನಮ್ಮ ಜನತೆ ನನ್ನ ವ್ಯಕ್ತಿತ್ವನ ವಿಮರ್ಶನೆ ಮಾಡ್ಕೊಂಡವ್ರೆ, ಕೈ ಎತ್ತಿ ಮುಗಿತೀನಿ ಅಂಥವ್ರಿಗೆ ನಾನು ಹೇಳ್ತೀನಿ. ಅವ್ರ ಹೆಸ್ರುಗಳು ಹೇಳಲ್ಲ. ಇವಾಗ ನೀವು ಅವ್ರದ್ದು ಪ್ರಶ್ನೆ ಕೇಳಿದ್ಕೇನೆ ಗಂಜಲದಲ್ಲಿ ಬಾಯಿ ತೊಳ್ಕೊಬೇಕು. ನೆಕ್ಸ್ಟ್ ನಾನು ನಿಮ್ಗೂ ಹಾಕ್ತೀನಿ ತಲೆ ಮೇಲೆ, ಕೇಳಿರೋ ಪ್ರಶ್ನೆಗೆ ನಿಮ್ಗೂ ಒಳ್ಳೇದಾಗಲಿ. ಎಲ್ಲಿ ನೆನ್ಸ್ಕೊಂಬೇಡ್ರಿ ಜಾಸ್ತಿ, ಯಾಕಂತಂದರೆ ನಾವು ಏನೇ ಮಾಡಲಿ ಮುಂದೆ ನಾವು ಜೀವನ ಹೆಂಗೆ ಸಾಗಿಸ್ಬೇಕು, ಮುಂದೆ ಏನು ಮಾಡ್ಬೇಕು ಕಾರ್ಯಗಳು ಅನ್ನೋದ್ರ ಮೇಲೆ ಇರ್ಬೇಕು ನಮ್ಮ ಕಾನ್ಸಂಟ್ರೇಷನ್. ಅವನೇನು ಮಾಡ್ದ, ಇವಳೇನು ಮಾಡಿದ್ಲು, ಅವ್ನು ತಿನ್ನ, ಇವ್ನು ಮಲ್ಗದ್ನ, ನಮ್ಗೆ ಅದೆಲ್ಲ ಕೆಲಸ, ನಮ್ಗೆ ಮಾಡೋ ಕೆಲ್ಸಗಳು ಬೇಜಾನವೆ. ಭಗವಂತನೇ ಉತ್ತರಗಳು ಕೊಡ್ತಾವನೆ. ಯಾರೋ ಹೇಳ್ತಾರೆ ಅವ್ರು ಇದು ಹೇಳ್, ನಾವು ಅದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಳಲ್ಲ. ಅದಕ್ಕೆಲ್ಲ ಒಂದೇ ಪದ, ಇಗ್ನೋರ್. ಇಗ್ನೋರ್ ಅಂದರೆ ಕನ್ನಡದಲ್ಲಿ ಹೇಳ್ತೀನಿ, ಗೊತ್ತಿಲ್ದಿರೋ ಜನಕ್ಕೆ, ಅವ್ರು ಇದ್ದರು ಇಲ್ಲ ಅವನ ಇಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ, ಇಲ್ಲ ಅಂತ ನಾವಿರಬೇಕು. ಕೆಲವರೆಲ್ಲ ನನ್ನನ್ನು ಇಷ್ಟಪಡೋ ನನ್ನ ಅಭಿಮಾನಿಗಳಿರ್ಬೋದು, ನನ್ನ ಅಣ್ಣ ತಮ್ಮರು, ನಮ್ಮ ಅಕ್ಕ ತಂಗಿರು ಎಲ್ರಿಗೂ ಹೇಳ್ತೀನಿ, ನನ್ನಿಂದ ಆದ್ರೂ ಅವ್ರು ನೋಡ್ಬೇಕಂತ ನೋಡ್ತಾರೆ, ಅದನ್ನೂ ಮಾಡಬೇಡ್ರಿ, ಅದನ್ನೂ ಮಾಡಬೇಡ್ರಿ, ಬಿಟ್ಟಾಕ್ರಿ. ಕಾಲೇ ತಸ್ಮೈ ನಮಃ ಅಷ್ಟೇ.